SIT ಮುಂದೆ ತಪ್ಪು ಒಪ್ಕೊಳ್ಳೋ ಪ್ರಶ್ನೆ ಬರಲ್ಲ. SIT ಅವ್ರು ತನಿಖೆ ಮಾಡ್ತಾರೆ, ತಪ್ಪಿದ್ರೆ ತಪ್ಪು ಅವನು ಒಪ್ಕೊಳ್ಳೇಬೇಕು, ಅನಿವಾರ್ಯ ಅದು. ಯಾರ್ಯಾರು ಮಾಡ್ಸವ್ರು ಅವ್ರನ್ನ ಒಳಿಕ್ ಹಾಕ್ತಾರೆ SIT ಅವರು. ಅವ್ರ ತನಿಖೆ ಯಾರ್ಯಾರು ಮಾಡ್ಸವ್ರೆ ಅಲ್ಲ, ಅವ್ರ ಹಿಂದೆ ಷಡ್ಯಂತ್ರ ಮಾಡಿದವ್ರು ಯಾರ್ಯಾರು ಅವ್ರೆ ಅವ್ರನ್ನೆಲ್ಲ ಒಳಿಕ್ ಹಾಕ್ತಾರೆ. ಇದೇನ್ ಸಾಮಾನ್ಯವಾದಂತ ತನಿಖೆ ಅಲ್ಲ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥದ್ದು. ಧರ್ಮಸ್ಥಳಕ್ಕೆ ಇರ್ತಕ್ಕಂಥ ಆ ಒಂದು ಕೊಳೆ ಹೋಗ್ಬೇಕು ಅಂತೇಳಿ, ಆ ದೂರ ಹೋಗ್ಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ದು. ಬಹುಶಃ ಇದರಿಂದ ಮುಂದೆ ಇನ್ನೂ ಕೂಡ ಧರ್ಮಸ್ಥಳಕ್ಕೆ ಹೆಚ್ಚು ಭಕ್ತಾದಿಗಳು ಹೋಗ್ತಕ್ಕಂಥದ್ದು, ಅದ್ರ ಬಗ್ಗೆ ಗೌರವ ಜಾಸ್ತಿ ಆಗ್ತಕ್ಕಂಥದ್ದು ಆಗ್ತದೆ. ಇರ್ಲಿ, ನಮ್ಮ ಸರ್ಕಾರ ಇರೋದೇ ಬೊಟ್ ಮಾಡಿಸ್ಕೊಳಕ್ಕೆ. ಬೊಟ್ ಮಾಡಿದ್ರು ಸತ್ಯ ಏನು ಅಂತ ಇವತ್ತು ಹೊರಗಡೆ ಜನಕ್ಕೆ ಗೊತ್ತಾಯ್ತಲ್ಲ, ಸತ್ಯ ಹೊರಗಡೆ ತರ್ತಕ್ಕಂಥ ಕೆಲಸ ಸರ್ಕಾರ ಮಾಡಿದೆ.
ಸರ್, ಈಗ ಸರ್ಕಾರದನ್ನ ಆರೋಪ ಮಾಡ್ತಾರೆ, ಸರ್ಕಾರದ ವಿರುದ್ಧನೇ ಆರೋಪ ಮಾಡ್ತಾರೆ.
ಸರ್, ಅಂದ್ರೆ ವ್ಯವಸ್ಥಿತ ಸಂಚು ನಡೀತಾ ಸರ್ ಇದು?
SIT ರಚನೆ ಮಾಡಿ ಸರ್ಕಾರನೇ ಅಪಪ್ರಚಾರ ಮಾಡ್ತಿದೆ, ಇದಕ್ಕೆ ಕುಮ್ಮಕ್ಕು ಕೊಡ್ತಿದೆ ಅಂತ ಬಿಜೆಪಿ ಅವರ ಆರೋಪ.
ಬಿಜೆಪಿ ಅವ್ರ ಬಗ್ಗೆ ಯಾಕ್ರಿ ಮಾತಾಡ್ತೀರಾ ರೀ? ಬಿಜೆಪಿ ಅವರು ಚಕ್ಕ ಬಿದ್ರೆ ಚಕ್ಕ, ಭಾರ ಬಿದ್ರೆ ಭಾರ, ಹಿಂಗಂದ್ರೆ ಹಿಂಗಂದ್ರೆ ಹಂಗೆ ಹೇಳ್ತಾರೆ, ಹಂಗಂದ್ರೆ ಹಿಂಗೆ ಹೇಳ್ತಾರೆ. ಅವರು ಅವರೇ ಮಾಡ್ಬೋದಾಗಿತ್ತಲ್ರಿ, ಹಿಂದೆ ಹಿಂದೆ ನಡ್ಕೊಂಡ್ ಬಂದೈತಲ್ರಿ, ಅವ್ರ ಸರ್ಕಾರ ಇತ್ತಲ್ರಿ, ಇದರಿಂದ ಆರೋಪ ಮುಕ್ತ ಮಾಡ್ಬೋದಾಗಿತ್ತಲ್ಲ ಈ ತರ ತನಿಖೆ ಮಾಡಿ. ಅವ್ರು ಏನಂತಂದ್ರೆ ಮಗನು ತೂಗ್ತಾರೆ, ಇದನ್ನು ಜಿಂಗ್ತಾರೆ. ಬಿಜೆಪಿ ಅವ್ರು ನೋಡ್ರಿ ಯಾವಾಗ್ಲೂ ಕೂಡ ಧರ್ಮಾಧಾರಿತ ರಾಜಕೀಯ ಮಾಡ್ತಕ್ಕಂಥವ್ರು. ಅವ್ರಿಗೆ ನ್ಯಾಯ ಸತ್ಯ ಇವ್ಯಾವ ಹೊರಗಡೆ ಬರಬಾರ್ದು, ಅವ್ರಿಗೆ ಓಟಿನ ರಾಜಕಾರಣ. ಈಗ SIT ತನಿಖೆ ಮಾಡ್ತಾ ಇದೆ, ಸತ್ಯ ಆಚೆಕಡೆ ಬರ್ತದೆ ಅಂತ ಗೊತ್ತಾದ ತಕ್ಷಣನೇ ಓಡೋಗ್ಬಿಟ್ರೆ ಎಲ್ರೂ ಅದ್ರದ್ದು ಬೆನಿಫಿಟ್ ತಗೊಳಕ್ಕೆ. ಮೊದ್ಲು ಸ್ವಾಗತ ಬಯಸಿದ್ರು, ಇಲ್ಲ ಇದಾಗ್ಬೇಕು ಅಂತ ಹೇಳಿ ಸ್ವಾಗತ ಬಯಸಿದ್ರು. ಈಗ ಸತ್ಯ ಹೊರಗಡೆ ತರ್ತಾ ಇದ್ದಾರಲ್ಲ, ಸರ್ಕಾರಕ್ಕೆ ಗೊತ್ತಾಯ್ತು ಈಗ ಸತ್ಯ ಏನಾಗಿದೆ ಅಂತ ಹೇಳಿ. ಅದು ಗೊತ್ತಾಯ್ತದಂಗೆನೆ ಇವ್ರು ಏನೋ ನಾವೇ ಮಾಡ್ಬಿಟ್ಟಿದೀವಿ ಅನ್ನಂಗೆ ಎಲ್ಲ ವೀರವೇಷ ಹಾಕೊಂಡು ಹೊರಟ್ಬಿಟ್ರು. ಒಂದ್ ತನಿಖೆ ನಡಿಬೇಕಾದ್ರೆ, ಒಂದ್ ಸರ್ಕಾರ ನಡೆಸ್ತಕ್ಕಂಥವ್ರು ತನಿಖೆ ನಡಿಬೇಕಾದ್ರೆ ಅಲ್ಲಿ ಮಧ್ಯ ಪ್ರವೇಶ ಮಾಡಬಾರ್ದು ಅಂತಕ್ಕಂಥ ಕನಿಷ್ಠ ಜ್ಞಾನ ಕೂಡ ಅವ್ರಿಗಿರ್ಲಿಲ್ಲ. ಇನ್ನು ಮುಂದೆ ಇದು ಯಾವುದಕ್ಕೂ ಕೂಡ ಆಸ್ಪದ ಆಗೋದಿಲ್ಲ. ಇನ್ನು ಮುಂದೆ ನಿರಾಳವಾದಂತ ವಾತಾವರಣ ಧರ್ಮಸ್ಥಳದಲ್ಲಿ, ಒಳ್ಳೆ ವಾತಾವರಣ ಹಿಂದೆ ಯಾವ ರೀತಿ ಇತ್ತು ಅದೇ ರೀತಿ ವಾತಾವರಣ ನಿರ್ಮಾಣ ಆಗ್ತದೆ. ರೀ, ಅವರು ಎಲ್ಲದಕ್ಕೂ ಗೌರವ ಕೊಡ್ತೀವ್ರಿ ನಾವು. ಜಾತ್ಯತೀತ ರಾಷ್ಟ್ರ ನಮ್ದು, ಎಲ್ಲ ಜಾತಿ ಎಲ್ಲ ಧರ್ಮಕ್ಕೂ ಗೌರವ ಕೊಡ್ಬೇಕು. ಆ ರೀತಿ ನಾವು ಹಿಂದೂ ಧರ್ಮಕ್ಕೂ ಕೂಡ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದೀವಿ, ನಮ್ಮ ನಾಯಕರು ಕೂಡ ಮಾಡ್ತಾ ಇದ್ದಾರೆ.